RJ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ.
RJ News, ಇದು ಬದಲಾವಣೆಯ ಧ್ವನಿ.
RJ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ. ನಾವು ವಾರಸುದಾರರು ಮತ್ತು ಖರೀದಿದಾರರು, ಅತಿಕ್ರಮಣದಾರರಲ್ಲ. ಇಂದು ನಗರದ ಗಾಂಧಿ ವೃತ್ತದಲ್ಲಿ ವಕ್ಫ್ ಸಂತ್ರಸ್ತರ ಹೋರಾಟ ಸಮಿತಿ ವತಿಯಿಂದ ಸರ್ಕಾರವು ವಕ್ಫ್ ಆಸ್ತಿ ಕುರಿತು ಹೊರಡಿಸಿರುವ ಆದೇಶವನ್ನು ವಿರೋಧಿಸಿ ಬೃಹತ್ ಪ್ರತಿಭಟನೆಯೊಂದಿಗೆ ಮಾನ್ಯ ತಹಸೀಲ್ದಾರರ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಕ್ಫ್ ಆಸ್ತಿ ಕುರಿತು ನೀಡಿರುವ ಆದೇಶವನ್ನು ಹಿಂಪಡೆಯಬೇಕೆಂದು ಒತ್ತಾಯಿಸಿ ಮನವಿ ಪತ್ರವನ್ನು ಸಲ್ಲಿಸಲಾಯಿತು.
ಅವ್ರದಂತ, ಅಂಬಾ ಮಠ ಅವ್ರದಂತ, ಮಂತ್ರಾಲಯ ಸ್ವಾಮಿ ಮಠ ಅವ್ರದಂತ, ಬಸವನ ಬಾಗೇವಾಡಿ ಬಸವಣ್ಣ ಅವ್ರದಂತ, ನಿಮ್ಮ ಪ್ಲಾಟ್ ನಿಮ್ಮ ಮನೆ ಅವ್ರು ಅಂತ. ಹೌದಲ್ಲಪ್ಪ? ಹೌದಾ? ಈಗ ನಾವ್ ಏನಂತ ಕೇಳ್ತಾ ಇದೀವಿ ಇಲ್ಲಿ? ನಮ್ಮ ಆಸ್ತಿ ನಿಮಗೆ ಬಿಡ್ರಪ್ಪ, ನಿಮ್ಮ ಆಸ್ತಿ ನಾವು ಕೇಳಕ್ ಬಂದಿಲ್ಲ, ಸರ್ಕಾರದ ಆಸ್ತಿಯನ್ನು ಕೇಳಕ್ಕೆ ಬಂದಿಲ್ಲ, ಯಾವುದೇ ಕೋಟ್ಯಾಧೀಶರ ಆಸ್ತಿ ಕೇಳಕ್ಕೆ ಬಂದಿಲ್ಲ. ನಾವು ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ನ್ಯಾಯಯುತವಾದಂತ ಆಸ್ತಿಯನ್ನ ಏನು ಪಡೆದಿದ್ದೀವಿ, ಆ ನ್ಯಾಯವಾದ ಆಸ್ತಿ ಹಕ್ಕನ್ನು ಕೇಳಕ್ಕೆ ಬಂದೀವಿ. ಹೌದಲ್ರಿ? ನ್ಯಾಯವಾದಂತ ಹಕ್ಕನ್ನು ಕೇಳಕ್ಕೆ ಬಂದೀವಿ ನಾವು ಇವತ್ತಿಲ್ಲಿ. ಈಗ ನೋಡ್ರಿ, ನಿಮ್ಮ ಈ ಎಲ್ಲ ಆಸ್ತಿ, ನಿಮ್ಮ ಹೊಲ ಇರ್ಬೋದು, ನಿಮ್ಮ ಪ್ಲಾಟ್ ಇರ್ಬೋದು, ನಿಮ್ಮ ಬಿಲ್ಡಿಂಗ್ ಇರ್ಬೋದು, ಮಠ ಇರ್ಬೋದು, ಇನ್ನೊಂದು ಇರ್ಬೋದು. ನೀವೊಂದು ಹೊಲ ತಗೊಂತೀರಿ, ಆ ಹೊಲ ಸರ್ಕಾರದ ಆಸ್ತಿ ಅಂತಿದ್ರೆ ತಗೊಳಕ ಬರುತ್ತಾ? ಬರುತ್ತಾ? ಮನೆ ಯಾಕೆ ರಿಜಿಸ್ಟ್ರೇಷನ್ ಮಾಡಿದ್ರಿ? ನೀವು ಸಬ್ ರಿಜಿಸ್ಟ್ರೇಷನ್ ಮಾಡಿದ್ಮೇಲೆ ಅದು ಸರಿಯಾದ ಆಸ್ತಿ ಅಂತ ಆಗುತ್ತೋ ಅಥವಾ ಇಲ್ಲೋ? ಹೀಗಾಗಿ ಸಬ್ ಆಫೀಸಲ್ಲಿ, ಮುನ್ಸಿಪಾಲಿಟಿಯಲ್ಲಿ, ಪಂಚಾಯಿತಿಯಲ್ಲಿ ನೀವು ಆಸ್ತಿಗಳು ವರ್ಗಾವಣೆ ಮಾಡಿದಿರ ಅಂತ ಹೇಳಿದ್ರೆ ಅದು ನ್ಯಾಯಯುತವಾದಂತ ಆಸ್ತಿ ಇದ್ರೆ ಮಾತ್ರ ನೀವು ವರ್ಗಾವಣೆ ಮಾಡ್ತೀರಿ, ಇಲ್ಲಂದ್ರೆ ಮಾಡಲ್ಲ.
ಕರ್ಕೊಂಡು ಹೋಗು ನಮ್ಮ ತಮ್ಮ.
ಹೌದಲ್ರಿ?
ಎ ಬಿ ಆಗಲಿ.
ಖರೀದಿ ಪತ್ರ ಐತೆ.
ಹೌದಾ?
ಮುಟೇಶನ್ ಆರ್ಡರ್ ಐತೆ, ಪಾಣಿ ಐತೆ, ಪಾಣಿಯಿಂದ ಮನೆ ಗಡಿ ಪತ್ರ ಐತೆ. ಹಕ್ಕೊತ್ತಾಯ ಕುರಿತು ಇವತ್ತು ಹೋರಾಟ ಮಾಡಿರ್ತಕ್ಕಂಥ ಹೋರಾಟ ಸಮಿತಿ ಎಲ್ಲ ಅಧ್ಯಕ್ಷರೇ, ಸದಸ್ಯರೇ, ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರುವಂತಹ ಎಲ್ಲ ರೈತ ಬಾಂಧವರೇ, ನಮ್ಮ ನ್ಯಾಯವಾದಿ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಈ ಒಂದು ವಕ್ಫ್ ಕಾಯ್ದೆ ಭಾರತದ ಸ್ವಾತಂತ್ರ್ಯಕ್ಕಿಂತ ಮೊದಲಾಗಿರ್ತಕ್ಕಂಥ ಕಾಯ್ದೆ. ಇಂಗ್ಲಿಷ್ ಕಾಲದಲ್ಲೇ ಈ ವಕ್ಫ್ ಬೋರ್ಡ್ ನಿರ್ಮಾಣ ಆಗಿರ್ತಕ್ಕಂತಹದ್ದು. ಯಾಕಾಯ್ತು ಇದು ಅನ್ನುವಂತಹದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಸಹಜವಾಗಿ ಯಾವುದೇ ಧರ್ಮದ ವಿಚಾರಗಳು ಬಂದಾಗ ಧಾರ್ಮಿಕ ಸ್ಥಳಗಳನ್ನು ರಕ್ಷಣೆ ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದ ವಕ್ಫ್ ಬೋರ್ಡ್ ಅನ್ನು ಮಾಡಿರ್ತಕ್ಕಂತಹದ್ದು. ಆದ್ರೆ ಇವತ್ತು ವಕ್ಫ್ ಬೋರ್ಡ್ ಎಲ್ಲಿಗೆ ಬಂದಿದೆ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಯಾವ ಪರಿಸ್ಥಿತಿಗೆ ಬಂದು ನಿಂತಿದೆ ಅಂದ್ರೆ, ಯಾವ ಮಠಗಳನ್ನ, ಯಾವ ದೇವಸ್ಥಾನಗಳನ್ನ, ರೈತರ ಭೂಮಿಗಳನ್ನು ಬಿಡಲಾರಂತಹ ಒಂದು ವಾತಾವರಣ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಇದು ಆದ್ರೆ ಇಲ್ಲಿ ಮುಸ್ಲಿಂ ಬಾಂಧವರು ಕೂಡ ಭಾಗವಹಿಸಿದ್ದಾರೆ. ಬಿಜಾಪುರದಲ್ಲಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಮುಸ್ಲಿಮರು ಕೂಡ ಭಾಗವಹಿಸಿರ್ತಕ್ಕಂಥದ್ದು. ಇದು ಯಾವ ಸಮಾಜಕ್ಕೆ ಒಳಿತನ್ನು ಉಂಟು ಮಾಡಿದೆ ಅನ್ನುವಂತಹದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ವಕ್ಫ್ ಬೋರ್ಡ್ ಮುಸಲ್ಮಾನರಿಗೆ ಒಳ್ಳೇದಾಗಿದೆಯಾ? ಹಿಂದೂಗಳಿಗೆ ಒಳ್ಳೇದಾಗಿದೆಯಾ? ಇಲ್ಲ. ಎರಡೂ ಸಮುದಾಯಗಳಿಗೂ ಕೂಡ ಎಷ್ಟು ಕೆಟ್ಟದ್ದು ಮಾಡಬೇಕು ಅಷ್ಟೆಲ್ಲ ಕೆಟ್ಟದ್ದು ಮಾಡುವಂತ ಕೆಲಸ ಈ ವಕ್ಫ್ ಬೋರ್ಡ್ನಿಂದ ಆಗಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ ಅಂತ ನಮ್ಮ ವಕೀಲ ಮಿತ್ರರು ಹೇಳಿದರು. ನಮ್ಮ ಕರ್ನಾಟಕ ರಾಜ್ಯದ್ದು 26,000 ಎಕರೆ ಭೂಮಿಯನ್ನ ದೊಡ್ಡ ದೊಡ್ಡ ಕುಲಗಳು, ರಾಜಕೀಯ ಕುಲಗಳ ದೊಡ್ಡ ದೊಡ್ಡ ವ್ಯಕ್ತಿಗಳೇನಿದಾರಲ್ಲ ಅವರೆಲ್ಲರೂ ನುಂಗಿ ಹಾಕಿದ್ದಾರೆ ಅಂತ ಕೇಳಿ ನಾವು ನೀವು ಹೇಳುವಂತಹದ್ದಲ್ಲ ಇದು. ವಕ್ಫ್ ಬೋರ್ಡಿನ ಅಧ್ಯಕ್ಷ ಆಗಿದ್ದಂತ, ಹಿಂದಿನ ಅಧ್ಯಕ್ಷ ಆಗಿರ್ತಕ್ಕಂಥ ಅನ್ವರ್ ಮನಪ್ಪಾಡಿ ಅವರು ಸರ್ವೆ ಮಾಡಿಸಿ ಒಂದು ದೂರನ್ನ ಸರ್ಕಾರದ ಮುಂದೆ ಸಲ್ಲಿಸಿರ್ತಕ್ಕಂಥದ್ದು. ಇದು ಯಾವಾಗ? 2011-12ನೇ ಇಸ್ವಿ ಇರ್ಬೇಕು ನನಗೆ ಇಸ್ವಿ. 2011-12ನೇ ಇಸ್ವಿಯಲ್ಲಿ ಅವರು ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂಥ ವರದಿ ಮೇಲೆ ಇದುವರೆಗೂ ಕೂಡ ಯಾವುದೇ ಸರ್ಕಾರ, ಅದು ಯಾವುದೇ ಪಕ್ಷದ ಸರ್ಕಾರಗಳಿರ್ಬೋದು, ಒಂದು ಕ್ರಮನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ? ಎಲ್ಲರೂ ಅವರೇ ಇದ್ದಾರೆ. ಯಾರು ಕ್ರಮ ತಗೊಳಕ್ ಇಲ್ಲಿ ಏನಾಗಿದೆ ಅಂದ್ರೆ, ಕುರಿ ಹೋಗಿ ತೋಳದ ಮುಂದೆ ನ್ಯಾಯ ಕೇಳಿದಂಗೆ ಆಗುತ್ತೆ. ಕುರಿ ಹೋಗಿ.
ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ, ಬಿಜೆಪಿ ಮುಖಂಡರಾದ ಕೆ ಕರಿಯಪ್ಪ, ಜೆಡಿಎಸ್ ಮುಖಂಡರಾದ ಬಸವರಾಜ ನಾಡಗೌಡರು, ತಾಲೂಕು ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಎನ್ ರಾಮನಗೌಡರು, ಬಿಜೆಪಿ ಮುಖಂಡರಾದ ಸಿರಾಜ್ ಪಾಷಾ, ಆಮ್ ಆದ್ಮಿ ಪಕ್ಷದ ಮುಖಂಡರಾದ ಸಂಗ್ರಾಮ್ ಕಿಲೇತ್, ವೀರೇಶ್ ಯಡಿಯೂರ್ಮಠ್, ರಾಜು ಅಡಿಬಾವಿ ಇನ್ನಿತರರು ಉಪಸ್ಥಿತರಿದ್ದರು.
ಲಾರಿ ಉರುಳಿ ಮೂವರ ದುರ್ಮರಣ. ನಗರದ ಪಿಡಬ್ಲ್ಯೂ ಕ್ಯಾಂಪಿನ ಶರಣಬಸವೇಶ್ವರ ಟ್ರೇಡರ್ಸ್ ಮುಂದುಗಡೆ ರಾಯಚೂರು ಸಿನ್ನೂರು ಹೆದ್ದಾರಿ ರಸ್ತೆ ಪಕ್ಕದಲ್ಲಿ ನಿಂತಿರುವವರ ಮೇಲೆ ಲಾರಿ ಉರುಳಿ ಸ್ಥಳದಲ್ಲಿಯೇ ಮೂವರು ಮೃತಪಟ್ಟಿದ್ದಾರೆಂದು ಪೊಲೀಸ್ ಮೂಲದಿಂದ ತಿಳಿದುಬಂದಿದೆ. ರಾಯಚೂರಿನಿಂದ ಸಿಂಧನೂರಿಗೆ ನೆಲ್ಲಿನ ಒಟ್ಟಿನ ಚೀಲಗಳನ್ನು ತುಂಬಿಕೊಂಡು ಬರುತ್ತಿರುವ ಲಾರಿಯು ಉರುಳಿ ರಸ್ತೆ ಪಕ್ಕದಲ್ಲಿ ನಿಂತಿರುವ ನೀರಾವರಿ ಇಲಾಖೆಯ 29 ವರ್ಷದ ಮಲ್ಲಿಕಾರ್ಜುನ್ ಜೈ ಹಾಗೂ 28 ವರ್ಷದ ಶಿವರಾಜ್ ಜೈ ಮತ್ತು ಕಂಪ್ಯೂಟರ್ ಆಪರೇಟರ್ ಆಗಿರುವ 30 ವರ್ಷದ ಮಹಬೂಬ್ ಎನ್ನುವ ಮೂರು ವ್ಯಕ್ತಿಗಳು ಸ್ಥಳದಲ್ಲಿಯೇ ಮೃತಪಟ್ಟಿರುತ್ತಾರೆ. ಲಾರಿ ಚಾಲಕ ಮತ್ತು ಮಾಲೀಕ ಬಾಷಾ ಹಾಗೂ ಕ್ಲೀನರ್ ಮಹಬೂಬ್ ಮೇಲೆ ನಗರ ಸಂಚಾರ ಪೊಲೀಸ್ ಠಾಣೆ ಪ್ರಕರಣ ದಾಖಲಾಗಿದೆ.